ರಾಜ್ಯ ಸರ್ಕಾರವನ್ನ ಬಸ್ಗೆ ಹೋಲಿಕೆ ಮಾಡಿ ಬಿಜೆಪಿ ನಾಯಕರು ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. Steering Siddaramaiah, brake DK Shivakumar, accelerator Rajanna, gear Surjewala ಬಳಿ ಇದೆ ಅಂತ ವಿಧಾನ ಪರಿಷತ್ನಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಕಿಡಿಕಾರಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಬಸ್ ಬಹಳ ಗಟ್ಟಿಯಾಗಿದೆ, ಯಾವಾಗ ಎಲ್ಲಿಗೆ ಹೋಗಿ ಹಳ್ಳಕ್ಕೆ ಬೀಳುತ್ತೋ ಗೊತ್ತಿಲ್ಲ ಅಂತ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ Kota Srinivas Poojary. Steering CM Siddaramaiah, brake DCM DKShi, accelerator Rajanna, ಇನ್ನು ಗೇರ್ ಸುರ್ಜೇವಾಲಾ ಬಳಿ ಇದೆ ಅಂತ ರಾಜ್ಯ ಸರ್ಕಾರವನ್ನ ಬಸ್ಗೆ ಹೋಲಿಕೆ ಮಾಡಿ ಮಾತನಾಡಿದ್ದಾರೆ.
RTC bus ಅದು ನೀವು ಅಂಬಾರಿ ಅಂತೀರೋ? ಅಲ್ಲಲ್ಲ, ಅಂಬಾರಿ ಅಂತ ಹೇಳ್ತೀವಿ. ಅಂಬಾರಿ ಯಾಕಂದ್ರೆ ಗಟ್ಟಿ ಮುಟ್ಟಾದ ಬಸ್ ನಿಮ್ದು. Karnataka ದಲ್ಲಿ Congress ಬಸ್ ಅಂತ ನಾವು ತಿಳ್ಕೊಂಡ್ರೆ ಆಡಳಿತ ನಡೆಸ್ತಾ ಇರೋದು ಗಟ್ಟಿ ಮುಟ್ಟಾದ ಬಸ್, ಅದರಲ್ಲಿ ನನಗೆ ಅನುಮಾನಗಳಿಲ್ಲ. 136 ಜನ ಶಾಸಕರಿದ್ದಾರೆ. ಡ್ರೈವಿಂಗನ್ನು Siddaramaiah ನವರು ಮಾಡ್ತಾ ಇದ್ದಾರೆ. ಚಾಲಕ ಬಹಳ ಅನುಭವ ಇರುವವರು, ಗಾಂಭೀರ್ಯ ಇರುವವರು, ಶಕ್ತಿ ಇರುವವರು. ಡ್ರೈವಿಂಗ್ ಅವರು ವೇಗವಾಗಿ ಓಡಿಸ್ತಾರೆ ಅನ್ನೋ ಟೈಮಿಗೆ ಬ್ರೇಕ್ ಅವ್ರ ಕೈಲಿಲ್ಲ. ಯಾರ ಬ್ರೇಕ್ ಮೇಲೆ ಸಹೋದರ ಬ್ರೇಕ್ ತಡೀರೇ ಬಾ, ಹೇಳು ಸಭ ಕೇಳಿ ಕೇಳಿ ಬ್ರೇಕ್ ಯಾರ ಕೈಲಿ ಉಂಟು ಗೊತ್ತಾ ಸಭಾಪತಿಯವರೇ?
ಅದಕ್ಕೆ ನಿಮ್ಗೆ ಅವ್ ಎರಡು ಇಲ್ಲ ಅಂತ ಹೇಳಿ ದೇವೇಗೌಡರ ಮನೆಗೆ ಹೋಗಿ ಕೂತಿದ್ರಿ ನೀವು. ಸ್ವಾಮಿ ಸಭಾನಾಯಕ ಅಲ್ಲ, ವಿರೋಧ ಪಕ್ಷ ನಾಯಕರೇ, ನಿಮ್ಗೆ ಅವ್ ಎರಡು ಇಲ್ಲ ಅಂತ ಹೇಳಿ ಎಲ್ಲ ಖಾಲಿ ಆಗಿದೆ ನಿಮ್ಮ ಬಸ್ಸು, ಸಾಮಾನು, ಟೈರು ಎಲ್ಲ ಹೋಗಿ ದೇವೇಗೌಡರ ಮನೆ ಹೋಗಿ ಕೂತಿದ್ರಿ ನೀವು.
ಸಭಾಪತಿಯವರೇ, ಡ್ರೈವಿಂಗ್ ಅಲ್ಲ ಅಲ್ಲ ಸಭಾಪತಿಯವರೇ ಕೇಳಿ, ಅಲ್ಲ ಡ್ರೈವಿಂಗಿನ ಸ್ಟೇರಿಂಗ್ Siddaramaiah ನ ಹತ್ರ ಉಂಟು, ಅನುಭವ ಇರುವಂಥ ವ್ಯಕ್ತಿ, ಅದ್ರಲ್ಲಿ ಏನಿಲ್ಲ.
ಮತ್ತೆ ಮರಿಬೇಡ್ರಿ.
ಈ ಬ್ರೇಕ್ ಇದೆಯಲ್ಲ, ಅದ್ರ ಮೇಲೆ ಮುಂದೆ CM ಆಗುವವರು ಒಂದು ಕಾಲಿಟ್ಕೊಂಡಿದ್ದಾರೆ. ಅವ್ರದ್ದು ತಪ್ಪಲ್ಲ. ಆ ಬಸ್ ಕೊಟ್ಟವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಕೇಳ್ರಿ ಪ್ರೀತಿಯಿಂದ, ಬಸ್ ಸಲೀಮಿ ಬಸ್ ಕೊಟ್ಟವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಈ ಪುಣ್ಯಾತ್ಮ ಇಳುವ ಅಂಶ ತೋರುದಿಲ್ಲ ನೋಡಿದ್ರೆ, ಅದಕ್ಕೋಸ್ಕರ ನಿಂಗೆ ಬೇಕಾದಾಗ ಬ್ರೇಕ್ ಹಾಕಂತ ಹೇಳಿದ್ದಾರೆ.
ದೇವೇಗೌಡರು ಕೇಳ್ಕೊಂಬರ್ರಿ, ಕುಮಾರಸ್ವಾಮಿ ಅವ್ರು ಇಬ್ಬರನ್ನು.
ಹಾಗಾಗಿ ಬ್ರೇಕ್ ಮೇಲೆ ಕಾಲಿಟ್ಕೊಂಡೇ ಕೂತ್ಕೊಂಡಿದ್ದಾರೆ ಸಭಾಪತಿಯವರೇ.
ನಮಗೆಲ್ಲ ಗೊತ್ತಿದೆ.
ದುರಂತಂದ್ರೆ ಆಯ್ತಪ್ಪ, ಬ್ರೇಕ್ ಮೇಲೆ ಬೇರೆ ಕಾಲು ಹಾಕಿದ್ದಾರೆ, ಕ್ಲಚ್ ಎಲ್ಲಾರು ಸರಿ ಮಾಡುವಂತ ಹೇಳಿ ಕೇಳಿದ್ರೆ ಕ್ಲಚ್ ರಾಜಣ್ಣ ಹತ್ರ ಉಂಟು, ಕ್ಲಚ್ ರಾಜಣ್ಣ ಹತ್ರ ಉಂಟು, ಕ್ಲಚ್ ರಾಜಣ್ಣ ಹತ್ರ ಉಂಟು, ಬ್ರೇಕ್ ಇವ್ರ ಹತ್ರ ಉಂಟು, ಸ್ಟೇರಿಂಗ್ ಅವ್ರ ಹತ್ರ ಉಂಟು.
ಅದಕ್ಕೆ ರಿಮೋಟ್ ಕಂಟ್ರೋಲ್ ಅಲ್ಲಿ ಕೊಟ್ಟಿದ್ರಿ ನೀವು. ಅದಕ್ಕೆ ನಿಮ್ಮ ರಿಮೋಟ್ ಕಂಟ್ರೋಲ್ ಇಲ್ಲದೆ ನೋಡ್ಕೊಳ್ಳಿ, ನಿಮ್ಮ ರಿಮೋಟ್ ಕಂಟ್ರೋಲ್.
ಎಕ್ಸಲೇಟರ್ ಆ ಮೈಸೂರಿನ ಮುನಿಯಪ್ಪ ಸಾಹೇಬ್ರಿದ್ದಾರೆ ಸರ್, ಯಾರು ಮಾದೇವಪ್ಪ ಸಾಹೇಬ್ರ ಹತ್ರ ಉಂಟು. ಅಲ್ಲ ಹೇಳಿದ್ದೇನೆ, ಹೇಳಿ ದೂರಕ್ಕಿಲ್ಲ.
ಮುನಿಯಪ್ಪ ಯಾರು, ಮಾದೇವಪ್ಪ ಯಾರು ಗೊತ್ತಿಲ್ಲ ಇವ್ರಿಗೆ.
ಒಟ್ಟಾರೆ ಹೌದು, ಅದು ಹೆಚ್ಚು ಕಡಿಮೆ ಆಯ್ತು ಬೆಳಿಗ್ಗೆ, ಈಗ ಸರಿ ಆಯ್ತು. ಈಗ ಒಟ್ಟಾರೆ ಏನಾಗಿದೆ ಅಂದರೆ, Karnataka ದ ಜನತೆಯ ಆಶಯ, ವಿರೋಧ ಪಕ್ಷವಾಗಿ ನಾವು ಕೂಡ ಆಶಯ, ಹೋಗಿ ಆ ಬಸ್ಸನ್ನು ಒಬ್ಬರ ಹತ್ರ ಎಕ್ಸಲೇಟರ್, ಒಬ್ಬರ ಹತ್ರ ಬ್ರೇಕ್, ಒಬ್ಬರ ಹತ್ರ ಸ್ಟೇರಿಂಗ್ ಇದ್ದು ಹಳ್ಳಕ್ಕೆ ಬೀಳದಿರಲಿ ಅನ್ನೋದು ನಮ್ಮ ಆಶಯ, ಮತ್ತೇನೂ ಅಲ್ಲ, ಮತ್ತೇನೂ ಅಲ್ಲ. ಯಾಕಂದ್ರೆ ಜನರಿಗಾಗುವಂತಾನೆ. ಹೀಗೆ ಗೇರ್ ಅವ್ರ ಹತ್ರ, ಯಾರು ಇವ್ರು ಹೇಳಿದ್ರಲ್ಲ ನೀವು ಸುರ್ಜೇವಾಲ ಅವ್ರೇನು ಹೇಳಿದ್ದಾರೆ ಅಲ್ಲ ಕೇಳಿ ಸಭಾಪತಿಯವರೇ, ನಾನು
ಯಡಿಯೂರಪ್ಪನವ್ರನ್ನ ಸಭಾಪತಿಗಳೇ, ಯಡಿಯೂರಪ್ಪನವ್ರಿಗೆ ಕಣ್ಣೀರ್ ಹಾಕ್ಸಿದ್ರು ಇವರು. ಬ್ರೇಕ್ ಹೇಳ್ತಾರೆ, ನಮ್ ಸರ್ಕಾರ
ಸಭಾಪತಿಗಳೇ, ಈಗ ವಿರೋಧ ಪಕ್ಷ
ಆಯ್ತು ಮುಗೀತೆ,
ಹೆಂಗ್ ನಡೀತಾ ಇದೆ,
ನಾಯಕರು ಹೇಳ್ತಾ ಇದ್ದಾರೆ,
ಮುಗೀತ್ರಿ.
5 ಕೋಟಿ ಜನ ಇವತ್ತು ಇರ್ಲಿ ಇರ್ಲಿ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ.
ನೀವು ಹೇಳ್ತಾ ಇರೋ ಕ್ಲಚ್ಚು ಬ್ರೇಕು ಎಲ್ಲ Karnataka ದಲ್ಲಿದೆ. ನಿಮ್ದು ಕ್ಲಚ್ಚು ಬ್ರೇಕ್ ಎಲ್ಲ ಡೆಲ್ಲಿಲಿದ್ದೆ ಬಿದ್ದೋಗಿದೆ 2023.
ಇರಿಯಪ್ಪ, ಇರಿ ಇರಿ, ಮಾತಾಡೋ, ಎಲ್ಲ ಕೇಳಿ ಸಭಾಪತಿ ಅವ್ರೆ.
ಎಲ್ಲ ಡೆಲ್ಲಿಲಿ ಇಟ್ಟು ಬಂದಿದ್ದೀರಲ್ಲ.
ಈಗ ನಾನು ಏನು ಹೇಳಲಿಕ್ಕೆ ಹೊರಟೆ ಸಭಾಪತಿಯವರೇ, ಒಟ್ಟಾರೆ ಆಡಳಿತದಲ್ಲಿ ಗೊಂದಲ.
ಬಾಯಿ ಮುಚ್ಕೊಂಡು ಕುಂದಿರ್ತಾರೆ, ಬಾಯಿ ಬಾಯಿ ಅಲ್ಲ, ಇಷ್ಟೆಲ್ಲ ಮಾತಾಡ್ತಾರೆ ವಿರೋಧ ಪಕ್ಷ ನಾಯಕರು.
ಯಾವ ಮಂತ್ರಿ ಏನ್ ಹೇಳ್ತಾರೆ?
ರಾಜ್ಯದ ಪರ ಒಂದು ಸಲನ ಹೋಗಿ ಅಲ್ಲಿ ಕೇಂದ್ರದ ಸಚಿವರ ಹತ್ರ ಯಾರ ಹತ್ರ ಮಾತಾಡಿದ್ರಿ ನೀವು?
ನಾನು ಹೇಳಿದ್ನಲ್ಲ ನಿಮ್ಗೆ, 27 ಜನ ಎಂಪಿಗಳಿದ್ರು ಸಭಾಪತಿ ಅವರೇ, 27 ಜನ ಎಂಪಿಗಳಿದ್ರು.
ರಾಜ್ಯಕ್ಕಾಗುವಂತ ಅನ್ಯಾಯ. 1 ಕೋಟಿ ಅಲ್ಲ, 1 ಕೋಟಿ 87 ಲಕ್ಷ ಒನ್ ಏನ್ ಮಾತಾಡ.
77ರಲ್ಲಿ 27 ಜನ MP bus.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.